ನೋಟಿಸ್. ಹಾಗಾದ್ರೆ ಈ GST notice ಅನ್ನ ಯಾವ ಕಾರಣಕ್ಕಾಗಿ ಕೊಡಲಾಗಿದೆ? GST notice ಬಂದಿದೆ, ಈಗ ವ್ಯಾಪಾರಸ್ಥರು ಏನ್ ಮಾಡಬೇಕು, ವ್ಯಾಪಾರಸ್ಥರ ಮುಂದಿರುವಂತಹ ಆಯ್ಕೆಗಳೇನು, ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಆರ್ಥಿಕ ತಜ್ಞರಾಗಿರುವಂತಹ ಮಂಜುನಾಥ್ ಗೌಡರು, ಅವರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ನೋಡಿ, ರಾಜ್ಯದಾದ್ಯಂತ ಬರ್ನಿಂಗ್ ಇಶ್ಯೂ, ಈಗ ನೋಟಿಸ್ ಕೊಟ್ಟಿದ್ದಾರೆ ವ್ಯಾಪಾರಸ್ಥರಿಗೆ, ಅದರಲ್ಲೂ ಕೂಡ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ಈ ನೋಟಿಸ್ ಏನು, ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ ಅಂತ?
ಸೊ ಬೇಸಿಕಲಿ ಈಗ ಓಡಾಡ್ತಾ ಇರೋ ಇನ್ಫಾರ್ಮೇಷನ್ ಪ್ರಕಾರ ಅವ್ರು ಏನು ಮಾಡ್ತಾರೆ, ಸೆಕ್ಷನ್ 63 ಅಂದರೆ ಟ್ಯಾಕ್ಸ್ ಆನ್ ಅನ್ರಿಜಿಸ್ಟರ್ಡ್ ಪರ್ಸನ್ ಅಂತ ಕರಿತೀವಿ. ಆ ಸೆಕ್ಷನ್ 63 ಕೆಳಗಡೆ ಎಲ್ಲರಿಗೂ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಎಲ್ಲರೂ maximum 99% small small vendors, street vendors, vegetable vendors, ಹೂವು ಮತ್ತು ಹಾಲು ಮಾರುವಂಥ ವೆಂಡಾರ್ಸು ಇವ್ರುಗಳು ಬರ್ತಾರೆ. ಸೊ ಇಲ್ಲಿ ಏನಾಗಿದೆ, ಕಾನೂನಲ್ಲಿ GST registration ಅಂತಕ್ಕಂಥದ್ದು ನಮಗೆ ಇವತ್ತಿಂದಲ್ಲ, 1/7 ಅಂದರೆ ಜುಲೈ 2017ರಿಂದ ಬರ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಅದರಲ್ಲಿ ಇವರು ರಿಜಿಸ್ಟ್ರೇಷನ್ನ ಒಂದು ಲಿಮಿಟ್ ಅಂತ ಇರುತ್ತೆ. ಲಿಮಿಟ್ ಅಂತ ಇನ್ ಕೇಸ್ ಆಫ್ ಗೂಡ್ಸು, ಸರಕುಗಳು ಅಂತ ಏನು ಕರಿತೀವಿ, ಅದರಲ್ಲಿ ಅವರ ಒಂದು ಸಪ್ಲೈ ಆಫ್ ಗೂಡ್ಸ್ ಒಂದು 40 lakhs limit cross ಆದರೆ ರಿಜಿಸ್ಟ್ರೇಷನ್ ತಗೊಳ್ಬೇಕಾಗತ್ತೆ. ಸೇವೆಗಳು ಅಂತ ಏನು, ಸರ್ವಿಸಸ್ ಅಂತ ಏನು ಕರಿತೀವಿ, supply of services 20 lakhs limit ಒಂದು ವರ್ಷಕ್ಕೆ ಕ್ರಾಸ್ ಆದರೆ ರಿಜಿಸ್ಟ್ರೇಷನ್ ತಗೊಳ್ಬೇಕಾಗತ್ತೆ. ಈಗ ಬಂದಿರತಕ್ಕಂಥ ನೋಟಿಸ್ಗಳ ವಿಚಾರದಲ್ಲಿ ತಗೊಳ್ಬೇಕಾದ್ರೆ ಏನಾಗಿದೆ, ವಾರ್ಷಿಕ ಕಲೆಕ್ಷನ್ಸ್ UPI ಪ್ರಕಾರ ಒಂದು 40 ಲಕ್ಷ ಕ್ರಾಸ್ ಆಗಿರ್ತಕ್ಕಂಥದ್ದು, ಅಂಥವ್ರನ್ನ ಚೂಸ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ.
ಓಕೆ,
ಸೊ ನೋಟಿಸ್ ಕೊಟ್ಟಿದ್ದಾರೆ. ಇದರಲ್ಲಿ
ನೋಟಿಸ್ ಕೊಟ್ಟಿದ್ದಾರಲ್ವಾ, ಹಾಗಾದ್ರೆ ಇದು ನೋಟಿಸ್ ಬಂದಾಗಿದೆ, ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಹೇಳಿದ್ದು 40 ಲಕ್ಷ ವಹಿವಾಟು ಆಗಿದೆ, ಈ ಕಾರಣಕ್ಕಾಗಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಈ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಏನ್ ಮಾಡ್ಬೇಕು? ಈಗ ನೋಟಿಸ್ ಬಂದ್ಬಿಟ್ಟಿದೆ, ಅದ್ರಲ್ಲಿ ನೋಡಿದ್ರೆ ಒಂದು ಲಕ್ಷ, ಒಂದಿಷ್ಟು 20 ಲಕ್ಷ 30 ಲಕ್ಷ ನಾವು ಕಟ್ಬೇಕಂತ ಬಂದಿದೆ ಅಂತ ಹೇಳ್ತಾ ಇರುವಂಥದ್ದು. ಈಗ ವ್ಯಾಪಾರಸ್ಥರು ಏನ್ ಮಾಡ್ಬೇಕಿರೋದು ಈಗ ಅಟ್ ಪ್ರೆಸೆಂಟ್? ಈಗ ವ್ಯಾಪಾರಸ್ಥರ ಮುಂದೆ ಇರುವಂಥ ದೊಡ್ಡ ಚಾಲೆಂಜ್ ಏನು ಅಂತ ಹೇಳಿದ್ರೆ, ನಾವು ಅಮೌಂಟ್ ಕಟ್ಟಬೇಕಾ, ಅಂದ್ರೆ 20 ಲಕ್ಷ ಕಟ್ಟಬೇಕಾ ಅಂತ ಒಂದು ದೊಡ್ಡ ಪ್ರಾಬ್ಲಮ್, ಅಂದ್ರೆ ಅವ್ರ ಸಮಸ್ಯೆ ಇರುವಂಥದ್ದು. ಈಗ ವ್ಯಾಪಾರಸ್ಥರು ಏನ್ ಮಾಡ್ಬೇಕು ಸರ್ ಅಂತ?
ಇದರಲ್ಲಿ ಎಲ್ಲ ವ್ಯಾಪಾರಸ್ಥರು ಕವರ್ ಆಗಲ್ಲ. ಯಾಕೆಂತಂದ್ರೆ ಸ್ಪೆಸಿಫಿಕ್ ಆಗಿ ಎಕ್ಸೆಂಪ್ಷನ್ ಅನ್ನೋದು ಇರುತ್ತೆ. ಎಕ್ಸೆಂಪ್ಷನ್ ಸರ್ಟನ್ ಗೂಡ್ಸಿಗೆ, ಫಾರ್ ಎಕ್ಸಾಂಪಲ್ ತರಕಾರಿ, ಹೂವು, ಹಣ್ಣು, ಹಾಲು, ಇದಕ್ಕೆ ಯಾವುದಕ್ಕೂ ಎಸ್ಪೆಷಲಿ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ಗೆ ಯಾವುದೇ ರೀತಿಯ GST ತೆರಿಗೆ ಇಲ್ಲ. ಅಂತಂದ್ರೆ ಕ್ವಶನ್ ನೋಟಿಸ್ ಬಂದವರೆಲ್ಲ ಎಲ್ಲರೂ ಹೆದರ್ಬೇಕಾ? Answer is no. ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಏನು ಅಂತ ಹೇಳಿದ್ರೆ, ನೋಟಿಸ್ ಬಂದಿದೆ, ಅವರು ಜಸ್ಟಿಫೈ ಮಾಡಬೇಕು. ಈಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಅದು ಬರೀ ನೋಟಿಸ್ ಆಗಿರುತ್ತೆ, ಡಾಕ್ಯುಮೆಂಟ್ಸ್ನ ಸಲ್ಲಿಕೆ ಮಾಡಲಿಕ್ಕೆ. ನೀವು ಟ್ಯಾಕ್ಸ್ ಕಟ್ಟಿ ಅಂತ ಕೊಡಕ್ ಬರೋದಿಲ್ಲ ಕಾನೂನಲ್ಲಿ. ಫಸ್ಟ್ ನೋಟಿಸ್ ಕೊಡ್ತಾರೆ ಮೊದಲ ಹಂತದಲ್ಲಿ.
ಆಮೇಲೆ ಸೋಕಾಸ್ ನೋಟಿಸ್ ಅಂತ ಕೊಡ್ತಾರೆ, ಆಮೇಲೆ ಪರ್ಸನಲ್ ಹಿಯರಿಂಗ್ ಅಂತ ಕೊಡ್ತಾರೆ, ಆಮೇಲೆ ಆದೇಶ ಅಂತಕ್ಕಂಥದ್ದನ್ನ ಮಾಡ್ತಾರೆ. ಆದೇಶ ಮಾಡಿದ್ಮೇಲೆ ನೀವು ಕಟ್ಟಿ ಅಂತ ಹೇಳಲಿಕ್ಕೆ ಅವ್ರಿಗೆ ರೈಟ್ಸ್ ಇರುತ್ತೆ ಬಿಟ್ರೆ ನೋಟಿಸ್ನ ಹಂತದಲ್ಲೇ ನೀವು ಕಟ್ಟಿ ಅಂತ ಯಾವುದೇ ಕಾರಣಕ್ಕೂ ಹೇಳಲಿಕ್ಕೆ ಬರೋದಿಲ್ಲ.
ಓಕೆ ಓಕೆ ಈಗ ನೋಡಿ, ಆಯ್ತು, ನೀವು ಹೇಳ್ತಾ ಇದ್ರಿ ಈಗ ವ್ಯಾಪಾರಸ್ಥರು ರಿಯಾಕ್ಟ್ ಮಾಡಿದ್ರು ಕೂಡ ಒಂದಿಷ್ಟು ಡೀಟೇಲ್ಸ್ ಅನ್ನ ಕೊಡಬೇಕು, ಅಂದ್ರೆ ವಹಿವಾಟಾಗಿದೆ, ಆ ವಹಿವಾಟಿಗೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ಕೊಡಿ ಅಂತ ಹೇಳ್ತಾರೆ. ಈಗ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ, ಯಾರೋ ಬಂದು ಟೀ ಕುಡ್ದ 10 ರೂಪಾಯಿ ಹಾಕ್ದ, ಯಾರೋ ಬಂದು ಹಾಲು ತಗೊಂಡು ಹೋದ 20 ರೂಪಾಯಿ ಹಾಕಿದ್ದಾರೆ. ಇವಾಗ ನಾನು ಯಾವ ರೀತಿಯಾಗಿ ನಾವು ಡಾಕ್ಯುಮೆಂಟ್ ಅನ್ನ ಕೊಡ್ಲಿಕ್ಕಾಗುತ್ತೆ? ಈ ರೀತಿಯಾಗಿ ಈಗ ಟ್ರಾನ್ಸಾಕ್ಷನ್ ಡೇಟಾವನ್ನು ಕೊಡ್ಬೋದು, ಅಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀವಿ, ಬಟ್ ನಾವು ಇಷ್ಟೇ ಪ್ರಮಾಣದಲ್ಲಾಗಿದೆ, ಹಾಲಿಗೆ ಇಷ್ಟೇ ಖರ್ಚಾಗಿದೆ, ಟೀಗೆ ಇಷ್ಟೇ ಖರ್ಚಾಗಿದೆ, ಇಷ್ಟೇ ತಗೊಂಡಿದ್ದೀವಿ ಅಂತ ನಾವು ಕೊಡ್ಲಿಕ್ಕಾಗಲ್ವಲ್ಲ, ಏನ್ ಮಾಡಬೇಕು?
ನೀವು ಕೇಳೋದು ಕರೆಕ್ಟ್ ಆಗಿದೆ. ಏನಂತ ಹೇಳಿದ್ರೆ, ಕಾನೂನಲ್ಲಿ ಒಂದು ಲಿಮಿಟ್ ಅಂತ ಇದ್ಮೇಲೆ ಅದು ಕ್ರಾಸ್ ಆದ್ಮೇಲೆ GST registration ಅವರು ತಗೊಳ್ಳೇಬೇಕು. ಏಕೆಂತಂದ್ರೆ GST ಕಾನೂನು ಅಡಿನಲ್ಲಿ ಅವ್ರು ತಪ್ಪಿಸ್ಕೊಳ್ಳಿಕ್ಕೆ ಯಾವುದೂ ಅವಕಾಶಗಳಿಲ್ಲ. ಏಕೆ ಅಂತ ಹೇಳಿದ್ರೆ, as a tax payer ignorance of law not an excuse ಅನ್ನೋದು ಒಂದು ಲಾನಲ್ಲಿ ಒಂದು ಕಾನ್ಸೆಪ್ಟ್. ಅದರಲ್ಲಿ ಇವರು ರಿಜಿಸ್ಟರ್ ಆಗಲೇಬೇಕಾಗತ್ತೆ, ರಿಜಿಸ್ಟ್ರೇಷನ್ ತಗೊಳ್ಳೇಬೇಕಾಗತ್ತೆ ಕಾನೂನು ಪ್ರಕಾರ ಹೋದ್ರೆ. ಆದರೆ ಇಲ್ಲಿ ಏನಾಗಿದೆ, ಇವರೆಲ್ಲರೂ ಮ್ಯಾಕ್ಸಿಮಮ್ ಅನ್ಎಜುಕೇಟೆಡ್ ಸ್ಟ್ರೀಟ್ ವೆಂಡರ್ಸು, ಕಾನೂನಿನ ಅರಿವು ಇಲ್ಲದೆ ಇರೋದ್ರಿಂದ ಏನು ಮಾಡಬೇಕಿತ್ತು ಇವರು? GST council ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಈಗ ಒಟ್ಟಿಗೆ 5 ವರ್ಷದ ಏನು ನೋಟಿಸ್ಗಳನ್ನ ಸಲ್ಲಿಕೆ ಮಾಡಿದ್ದಾರೆ, ಅದ್ರ ಬದಲು ಈಗ ಡಿಜಿಟಲ್ ಇಂಡಿಯಾ ಇದು ಕಾನ್ಸೆಪ್ಟ್ ಬಂದಿದೆ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಲಿಕ್ಕೆ.
ಹೌದು, ಡಿಜಿಟಲ್ ಇಂಡಿಯಾ.
ಸೊ ಗೌರ್ಮೆಂಟ್ ಹತ್ರ ಏನು ಇನ್ಫಾರ್ಮೇಶನ್ ಬೇಕಾದ್ರೂ ಅವ್ರು ಯಾವಾಗ ಬೇಕಾದ್ರೂ ತಗೊಳ್ಬೋದು. GST council ಯಾವ ಇನ್ಫಾರ್ಮೇಶನ್ ಬೇಕಾದ್ರೂ ಯಾವಾಗ ಬೇಕಾದ್ರೂ ತಗೊಳ್ಬೋದು. ಇನ್ಫಾರ್ಮೇಶನ್ ತಗೊಂಡು ಬ್ಯಾಂಕಿಗೆ ಲಿಮಿಟ್ ಹೆಂಗಿದ್ರು ಅವ್ರಿಗೆ ಗೊತ್ತಿರುತ್ತೆ, 20 ಲಕ್ಷ 40 ಲಕ್ಷ.
ಹೌದು, ನಿಜ.
ಬ್ಯಾಂಕಿಗೆ ಡೇ 1 ಅಲ್ಲಿ ಅವರು ಇನ್ಫಾರ್ಮ್ ಮಾಡಿ, 2017 ಅಲ್ಲಿ ಇನ್ಫಾರ್ಮ್ ಮಾಡಿ ಯಾರ್ದು 20 ಲಕ್ಷ ಅಥವಾ 40 ಲಕ್ಷ ಕ್ರಾಸ್ ಆಗಿದೆ ಅಂತೇಳಿ ಬ್ಯಾಂಕಿಗೆ ಸ್ಟ್ರೈಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಬ್ಯಾಂಕ್ ಅವ್ರಿಗೆ ಮ್ಯಾಂಡೇಟ್ ಮಾಡಿ, ನಮಗೆ ಇದು ಈ ರಿಲೇಟೆಡ್ 20 ಲಕ್ಷ ಯಾರ್ದು ಕ್ರಾಸ್ ಆಗುತ್ತೆ, 40 ಲಕ್ಷ ಯಾರ್ದು ಕ್ರಾಸ್ ಆಗುತ್ತೆ, ನಮಗೆ ಇನ್ಫಾರ್ಮೇಶನ್ ಕೊಡಿ, ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳ್ಬೋದಿತ್ತು.
ಕರೆಕ್ಟ್.
ಅದು ಬ್ಯಾಂಕ್ ಅವ್ರಿಗೂ ಎಜುಕೇಟ್ ಮಾಡ್ಬೋದಿತ್ತು. ಅಥವಾ ಇನ್ನೂ ಒಂದು ಮಾಡ್ಬೋದಿತ್ತು, ಇವ್ರು 5 ವರ್ಷದ ಒಟ್ಟಿಗೆ ನೋಟಿಸ್ ಕೊಡೋ ಬದಲು ಒಬ್ಬ GST ಅಂತ ಹೇಳಿದ್ಮೇಲೆ ಅದಕ್ಕೆ ಸಪ್ರೇಟ್ ವಿಂಗ್ಗಳಿರುತ್ತೆ, ಇಂಟೆಲಿಜೆನ್ಸ್ ಟೀಮ್ ಅಂತ ಇರುತ್ತೆ, ವಿಜಿಲೆನ್ಸ್ ಅಂತ ಇರುತ್ತೆ, ಎನ್ಫೋರ್ಸ್ಮೆಂಟ್ ಅಂತ ಇರುತ್ತೆ.
ಓಕೆ.
ಇವ್ರ ಕೆಲಸಗಳೇ ಯಾರು ತೆರಿಗೆ ವ್ಯಾಪ್ತಿಯಲ್ಲಿ ಬರ್ತಾರೆ, ಯಾರು ತೆರಿಗೆನ ಎವೇಡ್ ಮಾಡ್ತಿದ್ದಾರೆ, ತೆರಿಗೆ ಕಟ್ತಾ ಇಲ್ಲ, ಯಾರು ತೆರಿಗೆ ಕಳ್ಳತನ ಮಾಡ್ತಿದ್ದಾರೆ, ಇದನ್ನ ನೋಡ್ತಕ್ಕಂಥದ್ದು ಅವ್ರ ಕರ್ತವ್ಯ.
ಓಕೆ,
ಈಗ ಅದನ್ನ ಮಾಡಿದ್ಮೇಲೆ ಹೌದು, ಅದಕ್ಕೆ ಅಂತ ಒಂದು ಟೀಮ್ ಇದ್ಮೇಲೆ ಅವರು ವಾಚ್ ಮಾಡ್ತಿರ್ತಾರಲ್ವಾ.
ಹೌದು, ನಿಜ.
5 ವರ್ಷ ಆದ್ಮೇಲೆ ಒಂದು ಸತಿ ನೋಟಿಸ್ ಕೊಟ್ಟಾಗ ಯಾರಿಗಾದ್ರೂ ಅದು ಪೇನ್ಫುಲ್ ಆಗತ್ತೆ.
ನಿಜ. ಹಾಗಾದ್ರೆ ನೀವು ಹೇಳ್ತಾ ಇರೋದು ಇವತ್ತಿನ ಈ ಸಮಸ್ಯೆಗೆ ವ್ಯಾಪಾರಸ್ಥರ ಕಾರಣನ, ಅಧಿಕಾರಿಗಳ ಕಾರಣನ? ಹಾಗಾದ್ರೆ ಇವತ್ತಿನ ಈ ಸಮಸ್ಯೆಗೆ?
ಈಗ ನೀವು ಕಾನೂನಿನ ಅಡಿಯಲ್ಲಿ ಕೇಳೋದಾದ್ರೆ, ಕಾನೂನಿನಾತ್ಮಕವಾಗಿ ಲೀಗಲ್ ಅಲ್ಲಿ ಕೇಳೋದಾದ್ರೆ, ಲೀಗಲ್ ಆಗಿ GST ಆಕ್ಟ್ನ ವ್ಯಾಪ್ತಿಯಲ್ಲಿ ಮಿಸ್ಟೇಕ್ ಆಗಿದೆ, ಮಿಸ್ಟೇಕ್ ಆಗಿದೆ.
ಓಕೆ.
ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾಕೆಂದ್ರೆ ಒಂದು ಯಾವುದೇ ಒಂದು ಲಾ ಫ್ರೇಮ್ ಆಗುವಾಗ, ಲಾ ಫ್ರೇಮ್ ಆಗೋದು law intention always to formalise, to promote, not to create fear.
Okay.
ಈ ತರ ಬರಬೇಕು. ಯಾಕೆಂತ ಹೇಳಿದ್ರೆ ಅವರಿಗೆ ಪೀನಲೈಸ್ ಮಾಡೋದಕ್ಕೆ, ಫಿಯರ್ನೆಸ್ ಹುಟ್ಸೋದಕ್ಕೆಲ್ಲ ಅಲ್ಲ ಕಾನೂನು ಇರೋದು.
ನಿಜ.
ನಾವು ಫಸ್ಟ್ ಆಫ್ ಆಲ್ ನಾವು ಬದುಕ್ತಿರೋದು ಯಾವ ಕಂಟ್ರಿಯಲ್ಲಿ? ಡೆಮೋಕ್ರಸಿ.
ಡೆಮೋಕ್ರಸಿ. ಓಕೆ, ಈಗ ಮತ್ತೊಂದು ವಿಚಾರ ಬರ್ತಾ ಇದೆ. ನಮಗೆ ನೋಟಿಸ್ ಬಂದ್ಬಿಟ್ಟಿದೆ ಸರ್, ನೋಟಿಸ್ ಬಂದ್ಬಿಟ್ಟಿದೆ, ನಮಗೆ ಒಂದಿಷ್ಟು ಟೈಮ್ ಕೊಟ್ಟಿದ್ದಾರೆ, ರಿಯಾಕ್ಟ್ ಮಾಡಿ ಅಮೌಂಟ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಹತ್ರ ನಾವು ನೋಡೋದಾದ್ರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸು ಇಲ್ಲ, ಈ ಕಡೆ ನೋಟಿಸ್ ಕಟ್ಟಲಿಕ್ಕೆ ಹಣನೂ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಮುಂದೆ ಏನು ಆಯ್ಕೆ ಇದೆ ಸರ್? ಈಗ ನೋಡಿ, ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ನನಗೆ ಈ ವರ್ಷ ಪೂರ್ತಿ ದುಡಿದ್ರು ಈಗ ಇಷ್ಟೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ, 40 ಲಕ್ಷ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ನನ್ನ ಅಕೌಂಟಲ್ಲಿ 4 ರೂಪಾಯಿ ಕೂಡ ಇಲ್ಲ, ನಾನೇನು ಮಾಡಲಿ ಸರ್?
ಅರ್ಥ ಆಯ್ತು. ಏನಂತ ಹೇಳಿದ್ರೆ, ಇವಾಗ ಮೊದಲನೇದಾಗಿ ನೋಟಿಸ್ ಬಂದಿದೆ, ಅದರಲ್ಲಿ ಎಲ್ಲರೂ ಹೆದರೋ ಅವಶ್ಯಕತೆ ಇಲ್ಲ.
ಹ್ಞೂ
ಮೊದಲನೇದಾಗಿ ಅವರು ನಿಜವಾಗ್ಲೂ 40 ಲಕ್ಷ ಕ್ರಾಸ್ ಆಗಿದೆಯಾ ಅದನ್ನ ನೋಡಬೇಕು.
ಹ್ಞೂ ಹ್ಞೂ
40 ಲಕ್ಷ ಕ್ರಾಸ್ ಆಗಿತ್ತು ಅಂತ ಹೇಳಿದ್ರೆ ಅದರಲ್ಲಿ ಪರ್ಸನಲ್ ಟ್ರಾನ್ಸಾಕ್ಷನ್ಸ್ ಇರುತ್ತೆ.
ಹ್ಞೂ
ಪರ್ಸನಲ್ ಟ್ರಾನ್ಸಾಕ್ಷನ್ಸ್ ಯಾರೋ ಅವ್ರ ಬ್ರದರ್ಸು, ಪೇರೆಂಟ್ಸು, ಸಿಸ್ಟರ್ಸು, ಫ್ರೆಂಡ್ಸು ದುಡ್ಡನ್ನು ತಗೊಂಡಿರ್ಬೋದು.
ಹ್ಞೂ
ಅದು ಕೂಡ ಫೋನ್ಪೇ, UPI ಕೆಳಗಡೆ ಬರುತ್ತೆ.
ಹ್ಞೂ
ಸೊ ಇದನ್ನೆಲ್ಲ ಇವರು ಎಕ್ಸ್ಕ್ಲೂಡ್ ಮಾಡಬೇಕು.
ಹ್ಞೂ
ಎಕ್ಸ್ಕ್ಲೂಡ್ ಮಾಡಿ 40 ಲ್ಯಾಕ್ಸ್ ಕೆಳಗಡೆ ಬರ್ತಿದಾರ ಲಿಮಿಟ್ ಅಂತ ಹೇಳಿದ್ರೆ ಅದನ್ನ ಡೀಟೇಲ್ಡ್ ಆಗಿ GST ಡಿಪಾರ್ಟ್ಮೆಂಟ್ಗೆ ಸಬ್ಮಿಟ್ ಮಾಡಿ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸಿದ್ರೆ ಡೆಫಿನೆಟ್ ಆಗಿ ಅದನ್ನ ಕನ್ಸಿಡರ್ ಮಾಡಿ ಇಗ್ನೋರ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮತ್ತೆ ಎರಡನೇ ಪಾಯಿಂಟು, ಇದರಲ್ಲಿ purely exempted goods.
ಹ್ಞೂ
Purely exempted goods ಅಂದ್ರೆ ಏನು? ಹಾಲು, ಹಣ್ಣು, ತರಕಾರಿಗಳು ಅಂತ ಬರುತ್ತೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಅಗ್ರಿಕಲ್ಚರಲ್ ಪ್ರೊಡ್ಯೂಸು ಮತ್ತೆ ಬೇಸಿಕ್ ನೆಸೆಸಿಟೀಸ್ಗೆ ಕೆಲವೊಂದಕ್ಕೆ ಟ್ಯಾಕ್ಸ್ಗಳಿಲ್ಲ.
ಹ್ಞೂ ಹ್ಞೂ ಓಕೆ, ಈಗ ನಾವು ಓಕೆ, ಒಳ್ಳೆ ವಿಚಾರಕ್ಕೆ ಬರ್ತಾ ಇದ್ವಿ ಈಗ.
ಯಾವ್ಯಾವ್ದಕ್ಕೆ?
ಹಾಗಾದ್ರೆ ಈಗ ನೋಡಿ, GST ಅನ್ನೋ ಥರ ಈಗ ಕಾಲು ಮನೆಯಿಂದ ಹೊರಗಡೆ ಇಟ್ಟಿದ ತಕ್ಷಣ GST ಕೇಳಿ ಬರ್ತಾ ಇದೆ. ಓಕೆ, ಆಯ್ತು. ಈಗ ಹಾಗಾದ್ರೆ ಈ GST ಅಂದ್ರೆ ಏನು? ಫಸ್ಟ್ ಆಫ್ ಆಲ್ GST ಹೇಗೆ ವರ್ಕ್ ಆಗುತ್ತೆ, GST ಅಂಡರಲ್ಲಿ ಏನೆಲ್ಲ ಬರುತ್ತೆ ಅಂತ?
GST basically goods and service tax, ಹೆಸರಲ್ಲೇ ಇದೆ, tax on goods services.
okay, ಹೌದು. ಹ್ಞೂ ಹ್ಞೂ
So basically ಅಂದ್ರೆ ಗೂಡ್ಸು ಮತ್ತು ಸರ್ವಿಸಸ್ನ ನಾವು ಬೇಸಿಕಲಿ ಕನ್ಸಂಪ್ಷನ್ ಬೇಸ್ಡ್ ಟ್ಯಾಕ್ಸ್ ಅಂತ ಕರಿತೀವಿ.
ಹ್ಞೂ
ಅಂದ್ರೆ ಡೆಸ್ಟಿನೇಷನ್ ಬೇಸ್ಡ್ ಟ್ಯಾಕ್ಸ್. ನೀವು ಒಂದು ಪ್ರಾಡಕ್ಟನ್ನು ಅಥವಾ ಒಂದು ಸರ್ವಿಸನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ನೀವು ಅದಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ.
ಹ್ಞೂ ಓಕೆ. ಹ್ಞೂ ಹಾಗಾದರೆ ಈ ಯಾವಾಗ ಬರುತ್ತೆ, ಇದರ ಅಂಡರಲ್ಲಿ ಏನೇನು ಬರುತ್ತೆ ಅಂತ ಹೇಳಿ GST tax ವ್ಯಾಪ್ತಿಯನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ನಂಗೆ ನಾಲೆಡ್ಜ್ ಇಲ್ಲ. ನೋಡಿ, ಈಗ ನಾನು 20,000 ರೂಪಾಯಿ ಇದೆ ನನ್ನ ಹತ್ರ, ನಾನೊಂದು ಗೂಡು ಅಂಗಡಿ ಹಾಕ್ಕೊಂಡಿದ್ದೀನಿ, ನಾನು GST ಒಳಪಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ವಲ್ಲ, ನನಗೆ ಹೇಗೆ ಗೊತ್ತಾಗುತ್ತೆ ಇದು?
ಲಿಮಿಟ್ ಇದೆಯಲ್ಲ, ಸೊ 20 ಲ್ಯಾಕ್ಸ್ ಸೇವೆಗಳಿಗೆ, ಸರಕುಗಳಿಗೆ 40 ಲಕ್ಷ ಅಂತ.
ಹ್ಞೂ ಹ್ಞೂ
ಆ ಲಿಮಿಟ್ ಕ್ರಾಸ್ ಆದರೆ ಒಂದು ವರ್ಷಕ್ಕೆ ಅವ್ರು ಏನು ಕಲೆಕ್ಷನ್ ಇರುತ್ತೋ ಗ್ರಾಸ್ ರೆಸಿಟ್ ಅಂತ ಕರಿತೀವಿ, ಅದು ಕ್ರಾಸ್ ಆದರೆ ಅವಾಗಾದರೂ ಅವರು GST ವ್ಯಾಪ್ತಿನಲ್ಲಿ ಬರ್ತಾರೆ, ರಿಜಿಸ್ಟ್ರೇಷನ್ ತಗೊಳ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅತಿ ಮುಖ್ಯವಾಗಿ ಇಲ್ಲಿ ಒಂದು ನಾವು ಸಣ್ಣ ವ್ಯಾಪಾರಿಗಳು ಕಾಂಪೋಸಿಷನ್ ಸ್ಕೀಮ್ ಅಂತ ಇದೆ, QRMP scheme ಅಂತ ಕರಿತೀವಿ GSTನಲ್ಲಿ.
ಹ್ಞೂ ಓಕೆ.
ಅದರಲ್ಲಿ ಸಣ್ಣ ವ್ಯಾಪಾರಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಏನು ಅವಕಾಶ ಕೊಟ್ಟಿದ್ದಾರೆ? ಜನರಲ್ ಆಗಿ ಮೇಜರ್ ಪ್ರಾಡಕ್ಟ್ಗೆ GST rate ಬಂದು 18%.
ಓಕೆ.
18%. ಸೊ ಅವ್ರು 18%ನ ಬರ್ಡನ್ ಆಗಬಾರ್ದು ಅಂತ ಹೇಳಿ ಕಾಂಪೋಸಿಷನ್ ಸ್ಕೀಮ್ ಅಂತ ಹೇಳಿದ್ರೆ ಸೆಕ್ಷನ್ 10 ಅಡಿಯಲ್ಲಿ, GSTನ ಸೆಕ್ಷನ್ 10 ಅಡಿಯಲ್ಲಿ ಅಪ್ ಟು 1.5 ಲಕ್ಷ, 1.5 ಕೋಟಿ, 1.5 ಕೋಟಿವರೆಗೂ ಅವರು ಯಾವುದೇ ರೀತಿಯ ಟ್ಯಾಕ್ಸನ್ನು ಕಟ್ಟಲಿಕ್ಕಿಲ್ಲ, 1% ಬಿಟ್ಟು.
ಹ್ಮ್ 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 ಹ್ಮ್
ಅಂದರೆ ಅವ್ರು ಏನು ಕಲೆಕ್ಷನ್ಸು ಸೇಲ್ಸ್ ಆಗುತ್ತೋ ಅದ್ರ ಮೇಲೆ 1% ಟ್ಯಾಕ್ಸ್ ಕಟ್ಟಿದ್ರೆ ಸಾಕು ಅಂತೇಳಿ.
ಹ್ಮ್
ಮತ್ತು ಇನ್ ಕೇಸ್ ಸರ್ವಿಸ್ಗೆ ಅದು 50 ಲ್ಯಾಕ್ಸ್ ಲಿಮಿಟ್ ಇದೆ.
ಹ್ಮ್
ಓನ್ಲಿ ಸಪ್ಲೈ ಆಫ್ ಗೂಡ್ಸಿಗೆ 1.5 ಕೋಟಿ ಲಿಮಿಟ್ ಇರ್ತಕ್ಕಂಥದ್ದು.
ಹ್ಮ್ ಈಗ ನೋಡಿ, ಈಗ ಪ್ರಶ್ನೆ ಬಂದಿದೆ ಏನು ಅಂತ ಹೇಳಿದ್ರೆ, ಇಷ್ಟು ದಿನಗಳ ಕಾಲ GST ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಂಪನಿಗಳಿಗೆ ಬರುತ್ತೆ, ಶ್ರೀಮಂತರು ಮಾತ್ರ GSTಯನ್ನು ಪೇ ಮಾಡ್ತಾರೆ ಅಂತ ಮಾತ್ರ ಇತ್ತು. ಬಟ್ ಈಗ ಸಣ್ಣ ಪುಟ್ಟ ವ್ಯಾಪಾರಸ್ಥರ ಅಡಿಯಲ್ಲೂ ಕೂಡ, ಅಂದ್ರೆ ವ್ಯಾಪಾರಸ್ಥರು ಕೂಡ GST ಕಟ್ಟಬೇಕು ಅಂತ ಬಂದಿದೆ. ಈಗ GST ಬಗ್ಗೆ ಹೇಳಿದ್ರೆ, ಈಗ ಸಣ್ಣ ವ್ಯಾಪಾರಿಗಳು ಅಂತ ಹೇಗೆ ಕನ್ಸಿಡರ್ ಮಾಡ್ಲಿಕ್ಕಾಗುತ್ತೆ? ಮಾನದಂಡ ಏನಾದರೂ ಇದೆಯಾ ಇವರು ಸಣ್ಣ ವ್ಯಾಪಾರಿಗಳು ಅಂತ ಹೇಳಕ್ಕೆ? ಮಾನದಂಡ ಅಂದ್ರೆ ಎಕ್ಸಾಕ್ಟ್ ಆಗಿ ಏನು, ಇವರು ಸಣ್ಣ ವ್ಯಾಪಾರಿಗಳಂದ್ರೆ ಇಷ್ಟೇ ಟ್ರಾನ್ಸಾಕ್ಷನ್ ಇರುತ್ತೆ ಅಂತ ಹೇಳಿಬಿಟ್ಟು ಈಗ ಸಣ್ಣ ವ್ಯಾಪಾರಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಅಥವಾ ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ವಾ? ಹಾಗಾದ್ರೆ ಯಾರು ಈ ಸಣ್ಣ ವ್ಯಾಪಾರಿಗಳು? ಏನಾದ್ರೂ ಮಾನದಂಡ ಇದೆಯಾ ಅದಕ್ಕೆ ಅಂತ ಹೇಳಿ?
ಆ ಥರ ಏನು ಬರೋದಿಲ್ಲ. ಈಗ ಏನು ಮಾಡಿದ್ದಾರೆ, ಇಲ್ಲಿ ಟಾರ್ಗೆಟ್ ಅನ್ನೋ ಕ್ವಶನ್ಸ್ ಬರೋದಿಲ್ಲ.
ಹ್ಮ್ ಹ್ಮ್
ಡಿಪಾರ್ಟ್ಮೆಂಟ್ ಏನು ಮಾಡಿದೆ, ಇನ್ಫಾರ್ಮೇಷನ್ಸ್ನ UPI ಇಂದ ತಗೊಂಡಿದ್ದಾರೆ.
ಹ್ಮ್ ಹೌದು.
UPI ಇಂದ ತಗೊಂಡ್ಮೇಲೆ ಯಾರ್ಯಾರ್ದು 20 ಲಕ್ಷ ಅಥವಾ 40 ಲಕ್ಷ ಕ್ರಾಸ್ ಆಗಿದೆಯೋ ಅವರಿಗೆ ಎಲ್ಲರಿಗೂ ನೋಟಿಸ್ನ ಜಾರಿ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಟ್ಯಾಕ್ಸ್ ಬರುತ್ತಾ ಬರಲ್ವಾ ಅದು ನೋಡಬೇಕಾಗಿದೆ, ಟ್ಯಾಕ್ಸ್ ವ್ಯಾಪ್ತಿಲಿ ಬರ್ತಾನ ಇಲ್ವಾ ಅದನ್ನು ನೋಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಎಲ್ಲ ಕ್ವಶನ್ ಮಾರ್ಕೆ.
ಹ್ಮ್
ಡಿಪಾರ್ಟ್ಮೆಂಟ್ ಯಾರಿಗೂ ನಿಮಗೆ ಟ್ಯಾಕ್ಸನ್ನ ಇವತ್ತೇ ಕಟ್ಟಿ ನಾಳೆನೇ ಕಟ್ಟಿ ಅಂತ ಕೊಟ್ಟಿಲ್ಲ. ಫಸ್ಟು ಮೊದಲ
ಹ್ಮ್
ಹಂತದಲ್ಲಿ ನೋಟಿಸ್ ಅಥವಾ ಇಂಟಿಮೇಷನ್ನ ಜಾರಿ ಮಾಡ್ತಾರೆ, ಡಾಕ್ಯುಮೆಂಟ್ಸ್ನ ಪ್ರೊಡ್ಯೂಸ್ ಮಾಡಿ ಅಂತ, ಡಾಕ್ಯುಮೆಂಟ್ಸ್ನ ಪ್ರೊಡ್ಯೂಸ್ ಮಾಡಿ ಅಂತ.
ಹ್ಮ್ ಹ್ಮ್
ಸೊ ಇನ್ ಕೇಸ್ ಅಪ್ಲಿಕಬಿಲಿಟಿ ಇಲ್ಲ ಅವರು ಅಥವಾ 40 ಲಕ್ಷ ಕೆಳಗಡೆ ಬರ್ತಿದ್ದಾರೆ, ಎಕ್ಸೆಂಪ್ಟೆಡ್ ಪ್ರಾಡಕ್ಟ್ಸ್ಗಳನ್ನ ಅವರು ಸೇಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರು ಡಾಕ್ಯುಮೆಂಟ್ಸ್ನ ಕೊಟ್ಟು ಪ್ರೊಡ್ಯೂಸ್ ಮಾಡಿ ಆ ನೋಟಿಸನ್ನು ಡ್ರಾಪ್ ಮಾಡಿಸುವಂಥದ್ದು.
ಹ್ಮ್ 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 ಓಕೆ, ನೀವು ಹೇಳ್ತಾ ಇದ್ರಿ ನೋಡಿ, ಈಗ ಎಲ್ಲವೂ ಕೂಡ UPI ಅಂದರೆ ಡಿಜಿಟಲ್ ಆಗಿ ಟ್ರಾನ್ಸಾಕ್ಷನ್ ಆಗಿರುವಂಥದ್ದು, ಅಂದರೆ ಆನ್ಲೈನ್ ಪೇಮೆಂಟ್ ಏನಾಗಿದೆ ಅದ್ರ ಬಗ್ಗೆ ಇವರು ಡೇಟಾ ತೆಗೆದುಕೊಂಡಿದ್ದಾರೆ. ಆನ್ಲೈನ್ ಪೇಮೆಂಟಲ್ಲಿ 40 ಲಕ್ಷ ದಾಟಿದೆ, ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ವ್ಯಾಪಾರ ಅಂತ ಹೇಳಿದ್ರೆ ಬರೀ ಆನ್ಲೈನ್ ಪೇಮೆಂಟ್ ಆಗಿರೋದಿಲ್ಲ, ಕ್ಯಾಶ್ ಕೂಡ ಆಗಿರುತ್ತೆ. ಈಗ ಕ್ಯಾಶ್ನ ಲೆಕ್ಕ ಎಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಏನಾಗಿದೆ, ಕ್ಯಾಶ್ ಆಗಲಿ ಡಿಜಿಟಲ್ ಪೇಮೆಂಟ್ ಆಗಲಿ.
ಹ್ಮ್
ಆಮೇಲೆ ಇನ್ನೊಂದು ವಿಚಾರ ನಡೀತಾ ಇದೆ, ಎಲ್ಲರೂ ಡಿಜಿಟಲ್ ಪೇಮೆಂಟ್ನ ತೆಗೆದ್ಬಿಟ್ಟು ಕ್ಯಾಶ್ ಕಲೆಕ್ಟ್ ಮಾಡ್ತೀವಿ ಅಂತ.
ಹ್ಮ್
ಇಲ್ಲಿ GSTನಲ್ಲಿ ಟೋಟಲ್ ಕಲೆಕ್ಷನ್ಸ್ ಅನ್ನೋದು ಕಾನ್ಸೆಪ್ಟ್ ಇದೆ ಬಿಟ್ಟರೆ ಕ್ಯಾಶ್ ಅಥವಾ ಬ್ಯಾಂಕ್ ಅಂತ ಬರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಈವನ್ ಕ್ಯಾಶ್ ಕಲೆಕ್ಟ್ ಮಾಡಿ ಅವರು 40 ಲ್ಯಾಕ್ಸ್ ಕ್ರಾಸ್ ಆಯಿತು ಅಂತ ಹೇಳಿದ್ರು GST ಅನ್ನೋದು ಅನ್ವಯ ಆಗುತ್ತೆ.
ಹ್ಮ್ ಹ್ಮ್
GST registration mandatory ತಗೊಳ್ಳೇಬೇಕಾಗತ್ತೆ.
ಹ್ಮ್
ಸೊ ಇಲ್ಲಿ ಕ್ಯಾಶ್ ಕಲೆಕ್ಷನ್ಸು ಅವರಿಗೆ ಕಂಟ್ರೋಲ್ ಇಲ್ಲದೆ ಇರೋದ್ರಿಂದ ಅವ್ರು ಏನು ಮಾಡಿದ್ದಾರೆ, ಸೊ ಬ್ಯಾಂಕ್ ಕಲೆಕ್ಷನ್ಸ್ನ ಕನ್ಸಿಡರ್ ಮಾಡಿ ಅದ್ರ ಬೇಸ್ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಒಂದು ನಾವು ಬರ್ಡನ್ ಆಫ್ ಪ್ರೂಫ್ ಅಂತ ಕರಿತೀವಿ.
ಹ್ಮ್
ಡಿಪಾರ್ಟ್ಮೆಂಟು ಸುಮ್ಮನೆ ಹೇಳಲಿಕ್ಕಾಗಲ್ಲ, ನೀವು ಇಷ್ಟನ್ನು ಮಾಡಿದ್ದೀರಿ ಅಷ್ಟು ಮನ್ನು ಮಾಡಿದ್ದೀರಿ ಅಂತ.
ನಿಜ, ಅವ್ರ ಹತ್ರ ಕಂಪ್ಲೀಟ್ ಡೇಟನೇ ಇದೆ.
ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಡಿಪಾರ್ಟ್ಮೆಂಟ್ಗೂ ಒಂದು ಪ್ರೂವ್ ಮಾಡುವಂತ ಡಾಕ್ಯುಮೆಂಟ್ಸ್, ಡಾಟಾ ಇರಬೇಕು.
ಹೌದು.
ಸೊ ಅದಕ್ಕೆ ಅವರು based on the bank receipts notice issue ಮಾಡಿದ್ದಾರೆ. ಸೊ ಇದರಲ್ಲಿ ಕ್ಯಾಶು, ಅಕೌಂಟ್ ಅನ್ನೋ ಕಾನ್ಸೆಪ್ಟ್ ಇಲ್ಲ. Total collection irrespective of cash ಅಥವಾ ಬ್ಯಾಂಕ್ ಕಲೆಕ್ಷನ್.
ಓಕೆ, ಈಗ ನೋಡಿ ಆಯ್ತು, ನಾವು GST ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಮತ್ತೊಂದು ಆರೋಪ ಕೂಡ ಇದೆ. ಏನು ಅಂತ ಹೇಳಿದ್ರೆ, ಈಗ ನ್ಯೂಟ್ರಲ್ ಆಗಿ ನಡೀತಾ ಇರೋ ಸಾಮಾನ್ಯವಾಗಿ ಸಾರ್ವಜನಿಕ ವಲಯದಲ್ಲಿ ಒಂದು ಚರ್ಚೆ ನಡೀತಾ ಇದೆ. ನಮ್ಗೆ ನೋಟಿಸ್ ಕೊಟ್ಟಿದ್ದು ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರನ, ಸಿದ್ದರಾಮಯ್ಯ ನೋಟಿಸ್ ಕೊಟ್ರ, ಮೋದಿ ಅವರು ನೋಟಿಸ್ ಕೊಟ್ರ ಅಂತ ಹೇಳ್ಬಿಟ್ಟು. ಈಗ GST ಯಾರ ಅಂಡರಲ್ಲಿ ಬರುತ್ತೆ? ನೋಟಿಸ್ ಕೊಟ್ಟಿದ್ದು ರಾಜ್ಯ ಅಥವಾ ಕೇಂದ್ರನ ಅಂತ?
GSTಗೆ ಸಪರೇಟ್ ಒಂದು GST council ಅಂತ ಇರುತ್ತೆ. ಕೌನ್ಸಿಲ್ಲು ಅದು ಸೆಂಟ್ರಲ್ ಕೌನ್ಸಿಲ್ ಅಂತ ಇರುತ್ತೆ. ಸೊ ಆ ಕೌನ್ಸಿಲ್ನ ರೆಕಮೆಂಡ್ ಏನು ಹೇಳ್ತಾರೆ, ಇನ್ಸ್ಟ್ರಕ್ಷನ್ಸ್ ಮೇಲೆ GST ನಡೀತಕ್ಕಂಥದ್ದು. ಈಗ ನೀವು ನಿಮ್ಮ ಕ್ವಶನ್ಸ್ಗೆ ಸ್ಟೇಟ್ ಕೊಡ್ಬೋದಾ ಸೆಂಟ್ರಲ್ ಬಿಟ್ಟು? Answer is yes. ಯಾವಾಗ ಅಂತ ಹೇಳಿದ್ರೆ ಕಮಿಷನರ್ ಅಂತ ಇರ್ತಾರೆ.
ಓಕೆ.
ಆ ಕಮಿಷನರು ಡಿಸಿಷನ್ ಸುಮೋಟೋ ಅಂತ ಕರಿತೀವಿ ಅವರಿಗೆ. ಇಲ್ಲಿ ಎಲ್ಲೋ ಇನ್ಫಾರ್ಮೇಶನ್ ಸ್ಟ್ರಾಂಗ್ ಗ್ರೌಂಡ್ಸ್ ಇರುತ್ತೆ. ಸೊ ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ಸ್ ಬರೋದಿದೆ, ಅವಾಗ ಅವರು ಡಿಸಿಷನ್ಸ್ ತಗೊಳ್ಬೋದು. ಸುಮೋಟೋ ಡಿಸಿಷನ್ಸ್ ತಗೊಳ್ಬೋದು. ಈಗ ನೀವು GST council ಯಾರ ಕಂಟ್ರೋಲ್ ಇದೆ ಅಂತ ಹೇಳಿದ್ರೆ ಸೆಂಟ್ರಲ್.
ಓಕೆ.
ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಇಂಟರ್ವೆನ್ಷನ್ ಇದೆಯಾ? ಈಗ ಸ್ಟೇಟ್ ಗೌರ್ಮೆಂಟಲ್ಲೂ ಫೈನಾನ್ಸ್ ಮಿನಿಸ್ಟರ್ ಅಂತ ಇರ್ತಾರೆ, ಫೈನಾನ್ಸ್ ಮಿನಿಸ್ಟರ್ ಅಂತ ಇರ್ತಾರೆ.
ನಿಜ,
ಸೊ ಅವರು ಕೂಡ ರೆಕಮೆಂಡೇಶನ್ ಮಾಡಬಹುದು ಯಾರಿಗೆ?
ಓಕೆ.
ಕಮಿಷನರ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು. ಅದ್ರ ಬೇಸ್ ಮೇಲೆ ಅವ್ರು ಇದನ್ನ ತಗೊಂಡಿರ್ಬೋದು.
ಹ್ಮ್ ಹ್ಮ್ ಓಕೆ, ಎಸ್ ವೀಕ್ಷಕರೇ ನೋಡಿ, ಮಾತನಾಡ್ತಾ ಇದ್ವಿ. ಈಗ ಒಂದು ಸಾಮಾನ್ಯವಾಗಿ ಒಂದು ಆರೋಪ ಮತ್ತು ಅನುಮಾನ ಇರುವಂತದ್ದು ಅಂದ್ರೆ, ರಾಜ್ಯದಲ್ಲಿ 5 ಗ್ಯಾರಂಟಿಗಳು ಜಾರಿಯಾಗಿದೆ, ಇದರಿಂದಾಗಿ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ಇದನ್ನ ಈಗ ಆರ್ಥಿಕ ಸಮಸ್ಯೆ ಇರುವ ಕಾರಣಕ್ಕಾಗಿ ಇದನ್ನು ಸರಿದೂಗಿಸಲಿಕ್ಕೆ ರಾಜ್ಯ ಸರ್ಕಾರ ಈ ರೀತಿಯಾಗಿ ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಅನ್ನ ಕೊಡ್ತಾ ಇದೆ ಅನ್ನುವ ಚರ್ಚೆ ಮತ್ತು ಆರೋಪ ಕೂಡ ಇದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ ಸಣ್ಣ ಬ್ರೇಕ್ನ ನಂತರ.
ಇದ್ದಕ್ಕಿದ್ದಂತೆ ಹೆಚ್ಚಾಯ್ತು ಭೂಮಿ ತಿರುಗೋ ವೇಗ, ವಿಜ್ಞಾನಿಗಳಿಗೂ ಶಾಕ್. ಭೂಮಿ ಸುತ್ತುವ ವೇಗ ಹೆಚ್ಚಾದ್ರೆ ಏನಾಗುತ್ತೆ? ಕಡಿಮೆಯಾದ್ರೆ ಏನಾಗುತ್ತೆ? ದಿನಕ್ಕೆ 24 ಅಲ್ಲ, 25 ಗಂಟೆ. ಗಡಿಯಾರದಿಂದ ಸೆಕೆಂಡುಗಳೇ ಮಾಯ. ಒಂದೇ ಒಂದು ಸೆಕೆಂಡ್ ಭೂಮಿ ತಿರುಗೋದು ನಿಂತ್ರೆ ಮಹಾ ವಿನಾಶ ಫಿಕ್ಸ್. ಭೂಗಂಡಾಂತರ ವೀಕ್ಷಿಸಿ ರಾತ್ರಿ 9:27ಕ್ಕೆ.
Welcome back. S, ಮಾತನಾಡ್ತಾ ಇದ್ವಿ. ಈಗ ನೋಟಿಸ್ ಕೊಟ್ಟಿರುವಂತದ್ದು ನರೇಂದ್ರ ಮೋದಿ ಸರ್ಕಾರನ ಅಥವಾ ರಾಜ್ಯ ಸರ್ಕಾರನ ಅಂತ ಪ್ರಶ್ನೆ ಉದ್ಭವವಾಗಿದೆ. ಇದ್ರ ಜೊತೆಗೆ ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ವ್ಯಾಪಾರಸ್ಥರು. ಕಳೆದ 5 ವರ್ಷಗಳಿಂದ ಬರದೇ ಇರುವಂತಹ ನೋಟಿಸ್ ಏಕಾಏಕಿಯಾಗಿ ಯಾಕೆ ಬಂತು ಅಂತ ಹೇಳಿ. ಮಂಜುನಾಥ್ ಸರ್, ಎರಡು ಪ್ರಶ್ನೆ ಪ್ರಮುಖವಾಗಿ ಕೇಳ್ತಾ ಇದೆ ಮತ್ತು ಚರ್ಚೆ ಗ್ರಾಸವಾಗ್ತಾ ಇರೋದು. ಒಂದು ಏನು ಅಂತ ಹೇಳಿದ್ರೆ, ನಾವು ಆಲ್ಮೋಸ್ಟ್ ಒಂದು 10 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ವಿ. ನಮಗೆ ಈ 10 ವರ್ಷದಲ್ಲಿ ನೋಟಿಸ್ ಬರಲಿಲ್ಲ ಸರ್, ಇವತ್ತು ಯಾಕೆ ಬಂತು? ಯಾಕೆ ಬಂದಿದ್ದು ಇವತ್ತು ನೋಟಿಸ್? ರೀಸನ್ ಏನು?
10 ವರ್ಷದಿಂದ ನೋಟಿಸ್ ಬಂದಿಲ್ಲ, ಇವಾಗ ಯಾಕೆ
ಇವಾಗ ಬಂತು ಸಡನ್ ಆಗಿ? ಇವತ್ತು ಯಾಕೆ ಬಂತು ನನಗೆ ನೋಟಿಸ್?
ಸೊ ಏನಾಗಿದೆ, ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟು GST ಲಾ ಅನ್ನೋದೇ ನ್ಯೂ ಆಗಿರೋದ್ರಿಂದ, GST ಲಾ ಅನ್ನೋದೇ ನ್ಯೂ ಆಗಿರೋದ್ರಿಂದ ಒಂದೊಂದು ಹಂತದಲ್ಲೂ ಡಿಪಾರ್ಟ್ಮೆಂಟು ಅಬ್ಸರ್ವ್ ಮಾಡ್ತಾ ಬರ್ತಾ ಇತ್ತು. ಒಂದೊಂದು ಹಂತದಲ್ಲೂ ಫಸ್ಟ್ ದೊಡ್ಡ ದೊಡ್ಡ ಡೀಲರ್ಸು, ದೊಡ್ಡ ದೊಡ್ಡ ಟ್ರೇಡರ್ಸು. ಸೊ ಅದಾದ್ಮೇಲೆ ಈಗ ಲಾ ಏನಾಗಿದೆ, implementation stage by stage, stage by stage ಆಗ್ತಾ ಬಂತು. ಈಗ ಒಂದು ಸ್ಟೇಜ್, ಒಂದು ಹಂತಕ್ಕೆ ಬಂದ ಮೇಲೆ ಏನಾಗಿದೆ, ಎಲ್ಲರನ್ನೂ ಏನು ಒಂದು ರ್ಯಾಷನಲೈಸ್ ಅಂತ ಹೇಳ್ತೀವಿ, ರ್ಯಾಷನಲೈಸೇಷನ್ ಅಂತ. ಅದಾದ್ಮೇಲೆ ಇವಾಗ small traders ಏನು 40 lakhs, 20 lakhs cross ಆಗಿರ್ತಾರೆ. ಸೊ ಅವ್ರನ್ನ ಸರ್ಚ್ ಮಾಡಿದ್ದಾರೆ.
UPI payment base ಮೇಲೆ ನೋಟಿಸ್ ಕೊಟ್ಟಿದ್ದಾರೆ.
ಓಕೆ, ಮತ್ತೊಂದು ಪ್ರಶ್ನೆ, ಇದು ನೋಟಿಸ್ ಇಶ್ಯೂ ಆಗಿರುವಂತದ್ದು ಸ್ಟೇಟ್ ಇಂದನಾ ಸೆಂಟ್ರಲ್ ಇಂದನಾ ಅಂತ?
ಇಲ್ಲಿ ಗೌರ್ಮೆಂಟ್ ಅನ್ನೋ ಕ್ವಶನ್ಸ್ ಬರೋದಿಲ್ಲ. ನೀವು GST ಕಾನೂನಿನ ವ್ಯಾಪ್ತಿಯಲ್ಲಿ ಮಾತಾಡೋದಾದ್ರೆ ಗೌರ್ಮೆಂಟಿನ ಪಾತ್ರ ಬರೋದಿಲ್ಲ. GST council ಅಂತ ಇರುತ್ತೆ. GST council ಅಂತ, ಆ ಕೌನ್ಸಿಲ್ ಇನ್ಸ್ಟ್ರಕ್ಷನ್ಸ್ ಮೇಲೆ ಆ ಸ್ಟೇಟ್ನ ಕಮಿಷನರ್ಸ್ಗಳು ಅವರ ಇನ್ಸ್ಟ್ರಕ್ಷನ್ಸ್ಗಳ ಮೇಲೆ ಸೊ ಆಫೀಸರ್ಸು ನೋಟಿಸ್ನ ಇಶ್ಯೂ ಮಾಡ್ತಕ್ಕಂಥದ್ದು.
ಓಕೆ, ನೋಡಿ, ಈಗ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು, ಸರ್ ನಾನು ಸಣ್ಣ ವ್ಯಾಪಾರಸ್ಥ, ನಮ್ ಸಣ್ಣದು ಉದ್ಯಮ ಇತ್ತು, ನಾವು ಸಣ್ಣವರು, ಬಟ್ ನಮಗೆ GST ಅಂತ ಕೊಡ್ತಾ ಇದ್ದಾರೆ, ನಮಗೆ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ, ನಾವಿನ್ನು ಈಗ ಶುರು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಈ ಸಣ್ಣ ವ್ಯಾಪಾರಸ್ಥರ ಮೇಲೆ GST ಹಾಕೋದು ಎಷ್ಟು ಸರಿ ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ ಉದ್ಯೋಗ ಕೊಡೋದು ಯಾವುದು ಅಂತ ಹೇಳಿದ್ರೆ ನಿಮಗೆ 2% ಉದ್ಯೋಗ ಕೊಡುತ್ತೆ. ಸೆಂಟ್ರಲ್ ಆಗಿರಲಿ ಸ್ಟೇಟ್ ಆಗಿರಲಿ, ಇಡೀ ದೇಶದಲ್ಲಿ 2% ಮಾತ್ರ ಗೌರ್ಮೆಂಟ್ ಇಂದ ಎಲ್ರಿಗೂ ಕೂಡ ಉದ್ಯೋಗ ಸಿಗುತ್ತೆ. ಇನ್ನು ನಿಮ್ ಖಾಸಗಿ ಅಂತ ತೆಗೆದುಕೊಂಡ್ರೆ ಅದರಲ್ಲೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಜೀವನ ನಡೆಸೋದು ಹೇಗೂ ಅಂತ ಹೇಳಿದ್ರೆ ಒಂದಿಷ್ಟು ವ್ಯಾಪಾರ ಮಾಡಲೇಬೇಕಾಗುತ್ತೆ. ಒಂದು 50,000 ಇದ್ದವನು ಒಂದು ಗೂಡ ಅಂಗಡಿ ಹಾಕೋತಾನೆ, ಲಕ್ಷ ಇದ್ದವನು ಇನ್ನೊಂಚೂರು ಚೆನ್ನಾಗಿರೋ ಅಂಗಡಿ ಹಾಕೋತಾನೆ. ಬಟ್ ಈಗ ಬದುಕೋದು ಕೂಡ ಕಷ್ಟ ಆಗ್ಬಿಡುತ್ತಾ GST ಈ ರೀತಿ ತರ್ತಾ ಇದ್ರೆ, ಈ ತರ ನೋಟಿಸ್ ಬಂದ್ರೆ ಎಲ್ಲರೂ ಕೂಡ ಭಯ ಪಡ್ತಾರಲ್ಲಪ್ಪ, ಏ ನನ್ಗೆ ಯಾಕೆ ಬೇಕಪ್ಪ ಈ ವ್ಯಾಪಾರ ಅಂತ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದ್ಯಾ ಅಂತ.
ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನಾವು ಮಾತಾಡ್ದಂಗೆ ಅದಕ್ಕೆ ಲಿಮಿಟ್ ಅಂತಕ್ಕಂಥದ್ದು ಇದೆ. ಈಗ ನಿಮ್ 40 ಲಕ್ಷ ಕ್ರಾಸ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಆರಾಮಾಗಿರ್ಬೋದು, ಯಾವುದೇ GST registration ಬೇಕಾಗಿಲ್ಲ. ಆಮೇಲೆ ಇನ್ನೊಂದು ಮಾತಾಡಿದ್ವಿ, 1.5 ಕೋಟಿ ಏನ್ ಕಾಂಪೋಸಿಷನ್ ಸ್ಕೀಮ್, ರಾಜಿ ತೆರಿಗೆ ಅಂತ ಕರಿತೀವಿ ಕನ್ನಡದಲ್ಲಿ. ಆ ರಾಜಿ ತೆರಿಗೆಯಲ್ಲಿ ಇವರು ರಿಜಿಸ್ಟರ್ ಆದ್ರೆ 1% ಟ್ಯಾಕ್ಸ್ ಕಟ್ಟಿದ್ರೆ ಸಾಕು. 10 ಲಕ್ಷ ತಿಂಗಳಿಗೆ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ 10,000 ರೂಪಾಯಿಗಳನ್ನ ಕಟ್ಟಿದ್ರೆ ಅವರಿಗೆ ಆ GST burden ಕಾನ್ಸೆಪ್ಟೇ ಇರೋದಿಲ್ಲ. ಸೊ ಏನಿದ್ರು 1.5 ಕೋಟಿ ಮೇಲ್ಗಡೆ ಒಂದು ವಾರ್ಷಿಕ ರೆವಿನ್ಯೂ ಅಂತ ಏನ್ ಕರಿತೀವಿ, ಅದು ಬಂದಾಗ ಅವರು GST ವ್ಯಾಪ್ತಿನಲ್ಲಿ ಬರ್ತಾರೆ.
ಓಕೆ ಓಕೆ, ಇನ್ನು ಆಯ್ತು. ಈಗ ನೋಡಿ, ಅಗತ್ಯ ವಸ್ತುಗಳು ಅಂತ ಅಂದ್ರೆ ನಾವು ದಿನಬಳಕೆ ಮಾಡುವಂತ ವಸ್ತುಗಳು ಕೂಡ ಡೈಲಿ ತಗೊಳ್ತೀವಿ ಅಥವಾ ತಿಂಗಳಿಗೊಂದ್ಸರಿ ತಗೋತೀವಿ, ಅದ್ರ ಮೇಲೆ ಕೂಡ GST ಇದೆ. ಸಾಮಾನ್ಯವಾಗಿ ಸ್ಟಾರ್ಟಿಂಗ್ ಅಲ್ಲಿ ಏನಿತ್ತು, ಈಗ 2017ರಲ್ಲಿ GST ಬಂದಂತ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಅಂದ್ರೆ GST ಬಂದಿದೆ ಅಂತ ಹೇಳಿದ್ರೆ ಹೌದೇನಪ್ಪ ಬಂದಿದೇನೋ, ಶ್ರೀಮಂತರು ಕಟ್ಕೋತಾರೆ, ದೊಡ್ಡ ದೊಡ್ಡ ಉದ್ಯಮಗಳು ಕಟ್ಕೋತಾರೆ, ನಮಗ್ ಬರಲ್ಲ ಅಂತ ಅನ್ಕೊಂಡಿದ್ರು. ಬಟ್ ಈಗ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಬಡವರ ಮನೆ ಬಾಗಿಲಲ್ಲೂ ಕೂಡ GST ನಿಂತ್ಕೊಂಡಿದೆ. ಈ ಪರಿಸ್ಥಿತಿಗೆ ಏನ್ ಹೇಳ್ತೀರಿ?
GST ಅನ್ನೋದು ಇವತ್ತಿಂದ ಇರ್ತಕ್ಕಂಥದ್ದಲ್ಲ. ಈ GST indirect tax ಅಂತ ಕರಿತೀವಿ, ಬೇಸಿಕಲಿ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ ಅಂತ. ನಮಗೆ 2017ನಲ್ಲಿ GST concept ಬಂದಿರಬಹುದು, ಅದ್ರ ಹಿಂದೆನೂ ಟ್ಯಾಕ್ಸ್ ಇತ್ತು.
ಹೌದು,
ವ್ಯಾಟು ಸರ್ವಿಸ್ ಟ್ಯಾಕ್ಸ್ ಅಂತ ಎಲ್ಲಾನು ಮರ್ಜ್ ಮಾಡಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅನ್ನೋ ಕಾನ್ಸೆಪ್ಟ್ಸ್ ನ ತರಬೇಕು ಅಂತ ಹೇಳಿ GST ತಂದಿರ್ತಕ್ಕಂಥದ್ದು. ಈ GST ಇವತ್ತಿಂದಲ್ಲ, ಈವನ್ ವ್ಯಾಟಲ್ಲೂ ನಿಮ್ಗೆ 10 ಲಕ್ಷ ಕ್ರಾಸ್ ಆದ್ರೆ ರಿಜಿಸ್ಟ್ರೇಷನ್ ತಗೊಳ್ಬೇಕಿತ್ತು.
ಓಕೆ,
ಅದಕ್ಕೆ ಮುಂಚೆ 5 ಲಕ್ಷ ಕ್ರಾಸ್ ಆದ್ರೆ ರಿಜಿಸ್ಟ್ರೇಷನ್ ತಗೊಳ್ಬೇಕಿತ್ತು. ಸೊ ಅವಾಗ ಏನಾಗ್ತಾ ಇತ್ತು, ಸಣ್ಣ ಪುಟ್ಟ ವ್ಯಾಪಾರಿಗಳು ಏನ್ ಮಾಡ್ತಾ ಇದ್ರು, ಕ್ಯಾಶ್ ಬಿಸ್ನೆಸ್ ಮಾಡ್ಕೊಳ್ತಾ ಇದ್ರು. ಸೊ ಅವಾಗ ಡಿಪಾರ್ಟ್ಮೆಂಟ್ ಕಣ್ಣಿಗೆ ಬೀಳ್ತಾ ಇರ್ಲಿಲ್ಲ. ಈಗ ಡಿಜಿಟಲೈಸೇಷನ್ ಆಗಿದೆ.
ಡಿಜಿಟಲೈಸೇಷನ್ ಆಗಿರೋದ್ರಿಂದ ಎಲ್ಲರಿಗೂ ಅವ್ರು ಏನು UPI payments ಬರುತ್ತೆ, ಕಂಟ್ರೋಲ್ ಸಿಗುತ್ತೆ, ಕಂಟ್ರೋಲ್ ಸಿಗುತ್ತೆ.
ಹ್ಮ್
ಸೊ ಈ ಡಿಜಿಟಲ್ ಏನು ಇಂಡಿಯಾ ಅಂತ ತಗೊಂಬಂದ್ರು ಕಾನ್ಸೆಪ್ಟು, ಅದನ್ನು ತಂದಿದ್ದೇ ಒಂದು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಬೇಕು, ಒಂದು ಅಡ್ಮಿನಿಸ್ಟ್ರೇಷನ್ ಒಂದು ಕಂಟ್ರೋಲ್ ಬರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಆ ಕಂಟ್ರೋಲ್ ಬಂದಿದೆ.
ಹ್ಮ್
ಇದರಿಂದ ಬರ್ಡನ್ ಅನ್ನೋ ಕಾನ್ಸೆಪ್ಟು ಯಾವುದು ಬರೋದಿಲ್ಲ ಟ್ಯಾಕ್ಸ್ ಸಿಸ್ಟಮ್ ಅಲ್ಲಿ.
ಹ್ಮ್ ಹ್ಮ್
ಸೊ ಏನ್ ಮೊದಲು ಕಾನೂನಿತ್ತೋ ಅದೇ ಕಾನೂನು ಇವತ್ತಿನವರೆಗೂ ಇದೆ.
ಹ್ಮ್ ಓಕೆ, ಈಗ ನೋಡಿ, ನೀವೇ ಹೇಳ್ತಾ ಇದ್ರಿ ಡಿಜಿಟಲ್ ಇಂಡಿಯಾ ಬಂದಿದ್ದ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ ಪಾರದರ್ಶಕವಾಗಿರ್ಲಿ ಅಂತ ಹೇಳಿ, ಜೊತೆಗೆ ಈ ಚಿಲ್ಲರೆ ವ್ಯಾಪಾರಸ್ಥರಿಗೆ ಅನುಕೂಲ ಆಗಲಿ.
ಹೌದು ಹೌದು.
ಅಂದ್ರೆ ಈಗ 15 ರೂಪಾಯಿ ಕೊಟ್ಟರೆ ಈಗ 15 ರೂಪಾಯಿ ಚಿಲ್ಲರೆ ಇರೋದಿಲ್ಲ, ಫೋನ್ ಪೇ ಮಾಡ್ತೀವೋ ಗೂಗಲ್ ಪೇ ಮಾಡ್ತೀವೋ ಸರಿ ಹೋಗ್ತಾ ಇತ್ತು. ಬಟ್ ಈಗ ಈ ಪ್ರಾಬ್ಲಮ್ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ರೀತಿ ನೋಟಿಸ್ ಬಂದ ನಂತರ ಎಲ್ಲರೂ ಕೂಡ ಈ UPI system ವ್ಯವಸ್ಥೆನೇ ಬೇಡ, ನಮಗೆ ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟೇ ಬೇಡ, ನಮ್ಗೆ ಕ್ಯಾಶ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಭವಿಷ್ಯ ಏನು, ಡಿಜಿಟಲ್ ಇಂಡಿಯಾದ ಭವಿಷ್ಯ ಏನು ಅಂದ್ರೆ, ಸರ್ಕಾರನೇ ಒಂದ್ ಕಡೆ ಪ್ರಮೋಟ್ ಮಾಡ್ತಾ ಇದೆ, ಸರ್ಕಾರನೇ ನೋಟಿಸ್ ಕೊಡ್ತಾ ಇದೆ, ಇಲ್ಲಿ ಜನ ಬಳಲ್ತಾ ಇದ್ದಾರೆ ಅಥವಾ ವ್ಯಾಪಾರಸ್ಥರು ಬಳಲ್ತಾ ಇದ್ದಾರೆ ಅಂತ.
ಇಲ್ಲ, ಇದು ನನ್ನ ಅಭಿಪ್ರಾಯ ತಗೊಂಡ್ರೆ ಇದು ತಾತ್ಕಾಲಿಕ ಸಮಸ್ಯೆ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ನಮಗೆ ಟ್ಯಾಕ್ಸ್ ಸಿಸ್ಟಮ್ ಆಗಲಿ, ಟ್ಯಾಕ್ಸ್ ಬೇಸಿಕ್ ಲಿಮಿಟ್ ಆಗಲಿ ಇವತ್ತಿಂದ ಇರ್ತಕ್ಕಂಥದ್ದಲ್ಲ, ಮೊದಲಿಂದ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವಾಗ ಇವ್ರು ಜಸ್ಟ್ ಅಕೌಂಟಿಗೆ ದುಡ್ಡು ಬರ್ತಾ ಇದೆ ಅನ್ನೋ ಒಂದು ಉದ್ದೇಶಕ್ಕೆ ಗೊತ್ತಾಗಿದೆ.
ಹ್ಮ್
ಸೊ ಇನ್ಮೇಲೆ ಅವ್ರೇನಾದ್ರು ಕ್ಯಾಶ್ ಕಲೆಕ್ಷನ್ ಮಾಡಿದ್ರೆ ಡಿಪಾರ್ಟ್ಮೆಂಟ್ ಅದನ್ನು ಟಾರ್ಗೆಟ್ ಮಾಡಿದ್ರೆ ಅವಾಗ ತಗೊಳಾಕೊಳ್ತಾರಲ್ವಾ.
ಹ್ಮ್ ಓಕೆ, ಹ್ಮ್
ಅದಕ್ಕೆ ಏನ್ ಮಾಡಬೇಕು, GST council ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು, ಅವೇರ್ನೆಸ್ನ ಮೂಡಿಸುವಂತ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿಯ ಬರ್ಡನ್ ಇಲ್ಲ, ನೀವು ವ್ಯಾಪಾರಿಗಳಾಗಿದ್ದೀರಿ, ನಿಮ್ಗೆ ಟ್ಯಾಕ್ಸ್ ಬಂದ್ರೆ ನೀವೇನ್ ಸೇಲ್ ಮಾಡ್ತೀರೋ ಅವ್ರ ಹತ್ರ ನೀವು ಕಲೆಕ್ಟ್ ಮಾಡಿ ಕಟ್ಟುವಂತ ಟ್ಯಾಕ್ಸ್, ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತೀವಿ.
ಹ್ಮ್ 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 ಓಕೆ.
ಈಗ ಇನ್ಕಮ್ ಟ್ಯಾಕ್ಸ್ ಆದ್ರೆ ನೀವು ಅರ್ನು ಮಾಡ್ತೀರಿ, ನೀವು ಅರ್ನು ಮಾಡೋ ಟ್ಯಾಕ್ಸ್ ಮೇಲೆ ಇನ್ಕಮ್ ಟ್ಯಾಕ್ಸ್ ಕಟ್ತೀರಿ.
ಹ್ಮ್ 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 ಹ್ಮ್
ಸೊ ಟ್ಯಾಕ್ಸ್ ಆನ್ ಇನ್ಕಮ್, ನೀವು ಅರ್ನು ಮಾಡ್ತೀರಿ, ನೀವು ಟ್ಯಾಕ್ಸ್ ಕಟ್ತೀರಿ, ಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಇದು ಇಂಡೈರೆಕ್ಟ್ ಟ್ಯಾಕ್ಸ್, ನೀವು ಟ್ಯಾಕ್ಸ್ ಕಟ್ತೀರಿ, ಅದು ನಿಮ್ಮ ದುಡ್ಡಲ್ಲ.
ಹ್ಮ್ ಹ್ಮ್
ನೀವು ಸೇಲ್ ಮಾಡ್ತೀರಿ ಗೂಡ್ಸನ್ನ, ಇನ್ನೊಬ್ರು ಪರ್ಚೇಸ್ ಮಾಡ್ತಾರೆ, ಯಾರು ಎಂಡ್ ಯೂಸರ್ ಇರ್ತಾರೋ, ಕನ್ಸಂಪ್ಷನ್ ಬೇಸ್ಡ್ ಟ್ಯಾಕ್ಸ್, ಯಾರು ಎಂಡ್ ಯೂಸರ್ ಇರ್ತಾರೋ ಅವ್ರ ಹತ್ರ ಟ್ಯಾಕ್ಸ್ನ ಕಲೆಕ್ಟ್ ಮಾಡಿ ನೀವು ಕಟ್ಟುವಂಥದ್ದು.
ಹ್ಮ್ ಹ್ಮ್ ಓಕೆ.
ಈಗ ಆಲ್ರೆಡಿ ಡಿಸ್ಕಸ್ ಮಾಡ್ದಂಗೆ 1.5 ಕೋಟಿವರೆಗೂ 1% ಕಾನ್ಸೆಪ್ಟ್ ಇದೆ.
ಹ್ಮ್ ಓಕೆ. ಹ್ಮ್
ಇದನ್ನ ಅವೇರ್ನೆಸ್ ಮೂಡಿಸಿ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನೋದನ್ನ ಮಾಡಿದ್ರೆ ಜನಗಳು ಒಂದು ನಾರ್ಮಲ್ ಹಂತಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಮತ್ತೆ ಈಗ ಹೆಂಗೆ ಫಸ್ಟ್ ಡಿಜಿಟಲ್ ಕರೆನ್ಸಿ ನೀವು ನೋಡಿರ್ಬೋದು, ಇನಿಷಿಯಲಿ ಒಂದು ಫೋನ್ ಪೇ ಯೂಸ್ ಮಾಡ್ಲಿಕ್ಕೂ ಗೊತ್ತಿಲ್ಲದವ್ರು ಇದ್ದಾರೆ, ಇವತ್ತೆಲ್ಲರೂ ಯೂಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದು, ನಿಜ.
ಅದೇ ರೀತಿ ಇದರ ಅವೇರ್ನೆಸ್ ಅವ್ರಿಗೆ ಮೂಡಿಸಿದ್ರೆ ಸೊ ಡೆಫಿನೆಟ್ ಆಗಿ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್ ಓಕೆ, ಆಯ್ತು. ಈಗ ನೀವು ಮಾತು ಆಯಿತು. ಈಗ ಎಲ್ಲರೂ ಕೂಡ ಇನ್ನೊಂದು ಮಾತು ಬರ್ತಾ ಇದೆ. ಈಗ ನಾನು ಆಗಲೇ ಒಂದು ಮಾತು ಹೇಳಿದೆ, GST ಬಂದು ಅಥವಾ ಟ್ಯಾಕ್ಸ್ ಬಂದು ನಮ್ಮ ಮನೆ ಬಾಗಿಲ ಹತ್ರ ನಿಂತ್ಕೊಂಡಿದೆ ಅಂತ. ನಾನು ಹೊರಗಡೆ ಕಾಲಿಟ್ಟರೆ ಟ್ಯಾಕ್ಸ್ ಕಟ್ಟಬೇಕು ಅನ್ನುವಂಥ ಪರಿಸ್ಥಿತಿ ಉಂಟಾಗಿದೆ. ಎಕ್ಸಾಂಪಲ್ ಕೊಡೋದಾದರೆ, ನಾನು ಈಗ ಹೋಟೆಲ್ಗೆ ಹೋದರೆ ಆ ತಿಂಡಿ ಮಾಡ್ತೀನಿ, ಊಟ ಮಾಡ್ತೀನಿ, ಚಹಾ ಕುಡಿತೀನಿ, ಎಲ್ಲವೂ ಆಗುತ್ತೆ. ಬಟ್ ನಾವು ಹೋಟೆಲ್ಗೆ ಹೋದಂಥ ಸಂದರ್ಭದಲ್ಲಿ ಅಮೌಂಟ್ ಕಟ್ತೀವಿ, ಅಲ್ಲಿ GST ಬಂದೇ ಬರುತ್ತೆ.
ನಾನು ಪ್ರತಿ ಸರಿ ಕೂಡ ಅನಿಸ್ತಾ ಇದೆ, ನಾನು ಹೋಟೆಲ್ಗೆ ಹೋಗೋದು ಊಟ ಮಾಡ್ಲಿಕ್ಕ GST ಕಟ್ಲಿಕ್ಕ, ಈ ಪರಿಸ್ಥಿತಿ ಯಾಕೆ ಬಂದಿದೆ? ಎಲ್ಲರೂ ಕೂಡ ಇದನ್ನೇ ಮಾತನಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನನಗೆ ಬರೋ ಕಡಿಮೆ ಸ್ಯಾಲ್ರಿಯಲ್ಲಿನೋ, ನನಗೆ ಬರೋ ಸ್ಯಾಲ್ರಿಯಲ್ಲಿ ನಾನು ಜಾಸ್ತಿ ತೆರಿಗೆಯನ್ನೇ ಕಟ್ತಾ ಇದ್ದೀನಿ ಅಂತ ಹೇಳಿ. ಒಂದು ಸಣ್ಣ ಎಕ್ಸಾಂಪಲ್ ಕೊಡೋದಾದ್ರೆ, ನಿರ್ಮಲಾ ಸೀತಾರಾಮನ್ ಅವರು ಒಂದು ಕಾರ್ಯಕ್ರಮದಲ್ಲಿ ಇದ್ರು, ಒಂದು ಸೆಮಿನಾರ್ ನಡೀತಾ ಇತ್ತು. ಅಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಎದ್ದು ಮಾತನಾಡ್ತಾನೆ, ಬಂಡವಾಳ ನಂದು, ವ್ಯಾಪಾರ ನಂದು, ರಿಸ್ಕ್ ನಂದು, ಶ್ರಮ ಬೆವರು ನಂದು, ರಕ್ತ ನಂದು, ಎಲ್ಲವೂ ನಂದೇ, ಬಟ್ ನನಗಿಂತ ಲಾಭ ಸರ್ಕಾರ ಪಡೀತಾ ಇದೆ ಅಂತ ಒಂದು ಆರೋಪ ಮಾಡಿದ್ರು. ಅಂದ್ರೆ ಟೋಟಲ್ ಆಗಿ ಇಂಡಿಯಾದಲ್ಲಿರುವಂತಹ ಟ್ಯಾಕ್ಸ್ ಸಿಸ್ಟಮ್ ಬಗ್ಗೆ ಏನ್ ಹೇಳ್ತೀರಿ?
ಇದಕ್ಕೆ ಸಂಬಂಧಪಟ್ಟಂಗೆ ಮೂರು ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಒಂದು, business point of view.
Hmm
Business ಏನು ಟ್ರೇಡರ್ಸ್ ಅಥವಾ ಮ್ಯಾನುಫ್ಯಾಕ್ಚರರ್ ಇದ್ದಾರೆ ಅವ್ರ ಪಾಯಿಂಟ್ ಆಫ್ ವ್ಯೂ.
ಹ್ಮ್
ಅದ್ರ ವಿಚಾರವಾಗಿ ಹೇಳಬೇಕು ಅಂತಂದ್ರೆ, ಅವರು ಸೇಲ್ ಮಾಡಿದಂಥ ಎಲ್ಲ ಪ್ರಾಡಕ್ಟ್ಗೂ ಟ್ಯಾಕ್ಸ್ನ ಕಟ್ಟುವಂಥದ್ದಿಲ್ಲ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್, ನಾನು ಆಸ್ ಎ ಟ್ರೇಡರ್ 1 ಲಕ್ಷದ ಒಂದು ಪರ್ಚೇಸ್ ಮಾಡ್ತೀನಿ, 18% GST ಅಂತ ಹೇಳಿದ್ರೆ 18,000 ಕಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು 1,10,000ಕ್ಕೆ ಸೇಲ್ ಮಾಡ್ತೀನಿ, 1 ಲಕ್ಷದ, ಅದಕ್ಕೂ ನಾನು GST collect ಮಾಡ್ತೀನಿ.
ಹ್ಮ್ ಹ್ಮ್
ಸೊ ಇದನ್ನು ಔಟ್ಪುಟ್ ಟ್ಯಾಕ್ಸ್ ಅಂತ ಕರಿತೀವಿ ನಾವು ಕಲೆಕ್ಟ್ ಮಾಡಿದ್ದಕ್ಕೆ.
ಓಕೆ. ಹ್ಮ್
ಇಲ್ಲಿ ಕೊಟ್ಟಿದ್ದಕ್ಕೆ ಇನ್ಪುಟ್ ಟ್ಯಾಕ್ಸ್ ಅಂತ ಕರಿತೀವಿ.
ಹ್ಮ್
ಸೊ ಅಲ್ಟಿಮೇಟ್ಲಿ ಏನು 1 ಲಕ್ಷ ಇಲ್ಲಿ ಕೊಟ್ಟಿದ್ದೆ, ಇಲ್ಲಿ 1,10,000ಕ್ಕೆ ನಾನು ಸೇಲ್ ಮಾಡಿದೆ, ನೆಟ್ ಏನು 10,000 ಇದೆಯೋ ಅದಕ್ಕೆ ಮಾತ್ರ ನಾನು ಟ್ಯಾಕ್ಸ್ ಕಟ್ತೀನಿ.
ಹ್ಮ್ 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 ಓಕೆ.
ಈವನ್ ದೋ ನಾನು 19,800 ರೂಪಾಯಿ ಕಲೆಕ್ಟ್ ಮಾಡಿರ್ತೀನಿ 1,10,000 ಸೇಲ್ ಆದರೆ.
ಹ್ಮ್ ಹ್ಮ್
ಸೊ ಆದರೆ ಇಲ್ಲಿ 18,000 ಆಲ್ರೆಡಿ ಕೊಟ್ಟಿರ್ತೀನಿ ಅವನಿಗೆ.
ಹ್ಮ್
ಸೊ ಅದು ಇನ್ಪುಟ್ ಟ್ಯಾಕ್ಸ್ ಸಿಗುತ್ತೆ. ಎಂಟೈರ್ 19,800 ರೂಪಾಯಿ ಏನಿದೆಯೋ ಅದನ್ನು ಕಟ್ಟೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
1,800 ರೂಪಾಯಿ ಮಾತ್ರ, 19,800 ಮತ್ತೆ ಮೈನಸ್ 18,000 ಮಾಡಿ 1,800 ಮಾತ್ರ ಕಟ್ತೀನಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಇವ್ರಿಗೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಇರೋದ್ರಿಂದ ಏನು ಡಿಫ್ರೆನ್ಸ್ ಮಾರ್ಜಿನ್ ಇರುತ್ತೋ ಅದ್ರ ಮೇಲೆ ಟ್ಯಾಕ್ಸ್ ಬರುತ್ತೆ.
ಹ್ಮ್ ಹ್ಮ್
ನೀವು ಕನ್ಸ್ಯೂಮರ್ ಪಾಯಿಂಟ್ ಆಫ್ ವ್ಯೂ ಇಂದ ಮಾತಾಡೋದಾದ್ರೆ ಹೌದು, ಬರ್ಡನ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಆದರೆ ಈ ಟ್ಯಾಕ್ಸ್ ಸಿಸ್ಟಮು GST ಬಂದ ಮೇಲೆ ಬಂದಿರತಕ್ಕಂಥದ್ದಲ್ಲ, ತುಂಬಾ ಹಿಂದಿನ ವರ್ಷಗಳಿಂದ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ GST one nation one tax ಅಂತಂದ ಮೇಲೆ ಜನಗಳು ಮಾತಾಡಕ್ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಈಗ ಸೋಷಿಯಲ್ ಮೀಡಿಯಾ, ಟೆಕ್ನಾಲಜಿ ಎಲ್ಲ ಡೆವಲಪ್ ಆಗಿರೋದ್ರಿಂದ, ಎಲ್ಲರಿಗೂ ಎಲ್ಲ ಗೊತ್ತಿರೋದ್ರಿಂದ ಮಾತಾಡಕ್ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಿಟ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ ನೀವು ಕೇಳೋದಾದ್ರೆ, ಈ ಟ್ಯಾಕ್ಸ್ ಸಿಸ್ಟಮ್ಮು, ಅಡ್ಮಿನಿಸ್ಟ್ರೇಷನ್, ಈ ಕಡೆಯಿಂದ ಕಲೆಕ್ಷನ್ ಪ್ರೋಸೆಸ್ಸು ಎಫೆಕ್ಟಿವ್ ಆಗಿದೆ, ಎಫೆಕ್ಟಿವ್ ಆಗಿದೆ.
ಹ್ಮ್ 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 ಓಕೆ. ಹ್ಮ್
ಆದರೆ ಜನಗಳು ಇದನ್ನ ಕ್ವಶನ್ ಮಾಡೋದು ಬಿಟ್ಟು ಯುಟಿಲೈಸೇಷನ್, ಗೌರ್ಮೆಂಟ್ ಇಂದ ದುಡ್ಡು ಬರುತ್ತಲ್ಲ ಬೇರೆ ಬೇರೆ ವಿಧಾನಗಳಿಗೆ, ಅದನ್ನ ಯಾವತ್ತು ಕ್ವಶನ್ ಮಾಡೋದು ಕಲಿತಾರೋ ಅವತ್ತು ಆ ಬೆಟರ್ ಸಿಸ್ಟಮ್ ನಮ್ಮ ಡೆಮೋಕ್ರಸಿಯಲ್ಲಿ ಬೆಟರ್ ಸಿಸ್ಟಮ್ ಬಿಲ್ಡ್ ಆಗುತ್ತೆ ಅಂತ.
ಹ್ಮ್ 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 ಓಕೆ.
ಏನ್ ಮಾಡ್ತೀವಿ, 5 ವರ್ಷಕ್ಕೊಂದ್ಸತಿ ಎಲೆಕ್ಷನ್ಸ್ ಬರುತ್ತೆ.
ಹ್ಮ್ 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 ಹ್ಮ್
ಅವಾಗ ಜಾತಿ, ಧರ್ಮ, ಹಣ, ಎಂಡ ಇವುಗಳಿಗೆ ನಾವು ಒತ್ತನ್ನು ಕೊಟ್ಟು ವೋಟ್ ಮಾಡಿ ಇವನು ನಮ್ಮ ನಾಯಕ ನಮ್ಮ ನಾಯಕ ಅಂತ.
ಹ್ಮ್ ಹ್ಮ್ ಓಕೆ.
ಚೂಸ್ ಮಾಡ್ತೀವಿ.
ಹ್ಮ್
ಯಾರೋ ನಿಮ್ಮಂಥ ಜರ್ನಲಿಸಮ್ಮು ಓದಿ PhD ಮಾಡಿ ಒಂದು ಸಮಾಜದ ಅರ್ಥವ್ಯವಸ್ಥೆ, ಸಾಮಾಜಿಕ ಅರ್ಥವ್ಯವಸ್ಥೆ, ಪ್ರತಿಯೊಂದು ಗ್ರೌಂಡ್ ರಿಯಾಲಿಟಿ ತಿಳ್ಕೊಂಡು ಎಲ್ಲ ವರ್ಗದ ಜನಗಳ ಸಮಸ್ಯೆನ ತಿಳ್ಕೊಂಡವ್ರನ್ನ ಯಾರೂ ಆಯ್ಕೆ ಮಾಡಲ್ಲ.
ಹ್ಮ್ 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 ನಿಜ.
ಸೊ ಇಲ್ಲಿ ಫೈಲ್ಯೂರ್ ಆಗ್ತಾ ಇದೀವಿ ನಾವೆಲ್ಲಿ ಫೈಲ್ಯೂರ್ ಆಗ್ತಾ ಇದೀವಿ ಅಲ್ಲಿ ಕ್ವಶನ್ ಮಾಡೋದನ್ನ ಜನಗಳಿಗೆ ಕಲಿಬೇಕು.
ಹ್ಮ್ ಹ್ಮ್ Okay.
Tax ಅಡ್ಮಿನಿಸ್ಟ್ರೇಷನ್ಸು, ಕಲೆಕ್ಷನ್ ಪ್ರೋಸೆಸ್ಸು ಇದು ಇವತ್ತಿನ ಸಿಸ್ಟಮ್ ಅಲ್ಲ, ಮೊದಲಿಂದ ಇರ್ತಕ್ಕಂಥದ್ದು.
ಹ್ಮ್ Okay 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 thanks so much sir, ಕಾರ್ಯಕ್ರಮದ ಭಾಗಿಯಾದಕ್ಕೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಟ್ರಿ.
ಧನ್ಯವಾದಗಳು.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Ashwavega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ. ಕಟ್ಟುಮಸ್ತಾದ ಜಿಮ್ ಬಾಡಿ ನೋಡಿ ಕೆಟ್ಟರು.